ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ನಾನು ಒಂದು 1/4 kg ಕಡಲೆಬೇಳೆಯನ್ನು ನೆನೆಸ್ಕೊಂಡಿದ್ದೇನೆ ರೀ. ಇದು ಇವತ್ತು ನೋಡಿರಿ ವಿಶೇಷವಾಗಿ ಸಂಕ್ರಾಂತಿ ಹಬ್ಬಕ್ಕೆ ಹೋಳಿಗೆಯನ್ನು ಮಾಡ್ತೀವಿ ನೋಡಿರಿ. ಸುಲಭ ವಿಧಾನದಲ್ಲಿ ಒಂದು ಹೋಳಿಗೆಯನ್ನು ಮಾಡೋದು ತೋರಿಸ್ತಾ ಇದ್ದೀನಿ ರೀ. ಇದು ನಾನು ಒಂದು 3 ಅವರ್ಸನ್ನು ನೆನೆಸ್ಕೊಂಡಿದ್ದೇನೆ ರೀ. ಇದು ಒಂದು 3 ಅವರ್ಸು 4 ಅವರ್ಸು ನಿಮಗೆ ಟೈಮ್ ಇದ್ದರೆ 2 ಅವರ್ಸ್ನು ನೆನೆಸ್ಕೋಬೋದು, 1 ಅವರ್ ನೆನೆಸ್ಕೋಬೋದು ರೀ. ಇದು ನೆನೆಸಿದಷ್ಟು ನಮಗೆ ಹೋಳಿಗೆಗೆ ಹೂರಣ ಚೆನ್ನಾಗಿ ಹದವಾಗಿ ಬರುತ್ತೆ ರೀ. ಮತ್ತು ತುಂಬ ಅಂದರೆ ಸ್ಮೂತಾಗಿ ಬರುತ್ತೆ ಅಂಥೇಳಿ ಇದನ್ನು ನೆನೆಸೋದು ರೀ. ಹಾಗಾಗಿ ಮತ್ತು ನೋಡ್ಬೋದು ಇಲ್ಲಿ ಸಮ ಪ್ರಮಾಣದಾಗೆ ನಾನು 1/4 kg ಬೆಲ್ಲವನ್ನು ಮತ್ತು 1/4 kg ಬೇಳೆಯನ್ನು ತೊಗೊಂಡಿದ್ದೇನೆ ರೀ. ನಿಮಗೆ ಬೇಕಿದ್ದರೆ ಜಾಸ್ತಿ ಸಿಹಿ ತಿನ್ನೋರಿದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ನಾನಿಲ್ಲಿ ಒಂದು 1/4 kg ತೂಕ ಮಾಡಿದ ಬೆಲ್ಲವನ್ನು ತೊಗೊಂಡಿದ್ದೇನೆ ರೀ. ಇದು ಗೋಧಿ ಹಿಟ್ಟಿನಲ್ಲಿ ಮಾಡೋಣ ರೀ ಇವತ್ತು ನಾವು ಹೋಳಿಗೆ. ತುಂಬ ಸುಲಭವಾದಂಥ ವಿಧಾನದಲ್ಲಿ, ತುಂಬ ಎಣ್ಣೆ ಮತ್ತು ರವೆ ಅದು ಹಾಕಲಾರ್ದೆ ನೋಡಿರಿ ಗೋಧಿ ಹಿಟ್ಟಿನಲ್ಲಿ ಈ ಒಂದು ಹೋಳಿಗೆಯನ್ನು ಮಾಡೋಣ. ತುಂಬ ಈಸಿ ಮತ್ತು ಸುಲಭವಾಗಿಯೂ ಇರುತ್ತೆ ರೀ. ನಿಮಗೆ ಒಂದು ಅರ್ಧ ಮುಕ್ಕಾಲು ಗಂಟೆ ಒಳಗೆ ಇದು ಹೋಳಿಗೆ ರೆಡಿ ಆಗುತ್ತೆ ರೀ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೆ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ ರೀ. ಇವಾಗ ನಾನಿಲ್ಲಿ ಕುಕ್ಕರನ್ನು ತೊಗೊಂಡಿದ್ದೇನೆ ರೀ. ಈ ಕುಕ್ಕರ್ನಲ್ಲೇ ನೋಡಿರಿ ನಾವು ನೆನೆಸಿಟ್ಟಂತಹ ಬೇಳೆಯನ್ನು ಹಾಕ್ಕೋಬೇಕಾಗತ್ತೆ ರೀ. ಈ ಒಂದು ಬೇಳೆಯನ್ನು ಹಾಕ್ಕೊಂಡು ಎಲ್ಲ ಬೇಳೆಯನ್ನು ಹಾಕ್ಕೊಳ್ಳೋಣ ರೀ. ಇವಾಗ ನಾವು ಬೇಳೆಯನ್ನು ಹಾಕ್ಕೊಂಡಿದ್ದೇವೆ ರೀ. ಇದಕ್ಕೆ ನೋಡಿರಿ 1 ಕಪ್ಪು ನೀರನ್ನು ಸಹ ಹಾಕ್ಕೋತಾ ಇದ್ದೀನಿ. ನೆನೆಸಿಟ್ಟಿದ್ದೆ ನೋಡಿರಿ, ಅದೇ ನೀರನ್ನು ಹಾಕ್ಕೋತಾ ಇದ್ದೀನಿ ರೀ. ಇದಕ್ಕೆ ನೋಡಿರಿ ನಮಗೆ ತುಂಬ ನೀರನ್ನು ಬೇಕಾಗಿಲ್ಲ, ಅಂದರೆ ಒಂದು ಅರ್ಧ ಕಪ್ಪು ಅಂದರೆ 1.5 ಕಪ್ನಷ್ಟು ನೀರನ್ನು ನಾನು ಹಾಕ್ಕೊಂಡಿದ್ದೇನೆ ರೀ. ಇದು ನಿಮಗೆ ಸ್ವಲ್ಪ ಹೋಳಿಗೆ ಸಾಂಬಾರು ಬೇಕಂತ ಅನ್ನೋರು 2 ಕಪ್ ಹಾಕ್ಕೋಬೋದು. ಇವಾಗ ಇದಕ್ಕೆ ನೋಡಿರಿ ಒಂದು ಸ್ವಲ್ಪನೇ ಚಿಟಿಕೆ ಅಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೋಡಿರಿ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಳ್ಳೋಣ. ಇದು ಉಕ್ಕಿ ಬರಬಾರ್ದು ಅಂಥೇಳಿ ಆಯಿಲನ್ನು ಹಾಕೋತಾ ಇದ್ದೀವಿ. ಇವಾಗ ನೋಡಿರಿ ನಾವಿದನ್ನು ಕುಕ್ಕರು ಮುಚ್ಚಳವನ್ನು ಮುಚ್ಚಿಡೋಣ ರೀ. ಇವಾಗ ನಾವು ಕುಕ್ಕರ್ ಮುಚ್ಚಳವನ್ನು ಮುಚ್ಚಿದ್ದೇವೆ ರೀ. ಇವಾಗ ಇದಕ್ಕೆ ನೋಡಿರಿ ನಾವು ವಿಜಲನ್ನು ಹಾಕ್ಕೊಳ್ಳೋಣ. ಇವಾಗ ಸ್ಟವನ್ನು ಹಚ್ಕೊಂಡಿದ್ದೇವೆ ರೀ. ನಮ್ಮದಿದು ಮುಚ್ಚಳ ಮುಚ್ಚಿ ನೋಡಿರಿ ಇದನ್ನು ನಾವು 3 ವಿಜಿಲ್ ಮಾಡಿಸ್ಬೇಕಾಗತ್ತೆ ರೀ. ಯಾಕಂದರೆ ನಾವು ನೆನೆಸ್ಕೊಂಡೀವಿ ನೋಡಿರಿ, ಹಾಗಾಗಿ 3 ವಿಜಿಲು. ನಿಮಗೆ ಬೇಕಿದ್ದರೆ 4 ಮಾಡಿಸ್ಕೋಬೋದು, ಅಂದರೆ ಚೆನ್ನಾಗಿ ಬೇಯುತ್ತೆ ಬೇಳೆ. ಹಾಗಾಗಿ 3 ವಿಜಿಲ್ ಮಾಡಿಸ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ ನೀವು, ನಾನಿಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಅಂದರೆ ಮನೆಯಲ್ಲಿ ಗೋಧಿ ಮಾಡಿಸಿ ಇರ್ತೀವಿ ನೋಡಿರಿ, ಗೋಧಿ ಮನೆಯಲ್ಲಿ ಬೆಳೆದಿರೋಂಥ ಗೋಧಿ ಅದನ್ನು ಹಿಟ್ಟನ್ನು ಮಾಡಿಸಿದ್ದೀನಿ. ನೀವು ಪ್ಯಾಕೆಟ್ ಹಿಟ್ಟು ಯಾವ್ದು ಚೆನ್ನಾಗಿರುತ್ತೆ ಅದನ್ನು ತೊಗೋಬೋದು. ಇಲ್ಲ ನಮಗೆ ಗೋಧಿ ಹಿಟ್ಟಲ್ಲಿ ಅದು ಸರಿ ಆಗಲ್ಲ ಅಂದರೆ ಸ್ವಲ್ಪ ಅರ್ಧ ಗೋಧಿ ಹಿಟ್ಟು ಅರ್ಧ ಮೈದಾ ಹಿಟ್ಟು ತೊಗೋಬೋದು ರೀ. ನಾನಿವಾಗ ಹಿಟ್ಟನ್ನು ಸಾಣಿಸ್ಕೊಳ್ಳೋಣ ರೀ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಒಂದು ಇದು ಇಟ್ಕೊಂಡಿದ್ದೇನೆ. ಅಂದರೆ ಈಗ ನಾನು 1.5 ಕಪ್ ಆಗ್ಬೋದು ರೀ, ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ಗೋಧಿ ಹಿಟ್ಟನ್ನು. ಇದರೊಳಗೆ ನಾವು ಸಾಣಿಸ್ಕೊಳ್ಳೋಣ ರೀ. ಇವಾಗ ನಮ್ಮದು ಹಿಟ್ಟೆಲ್ಲ ಸಾಣಿಸೋದಾಗಿದೆ ರೀ. ನೋಡ್ಬೋದು ನಮ್ಮದು ಸ್ವಲ್ಪ ಇದು ನಾವು ಹಿಟ್ಟು ಸಾಣಿಸ್ಕೊಬಂದಾಗ ಸ್ವಲ್ಪ ಇದು ಇರ್ತದೆ ನೋಡಿರಿ. ಈ ಥರನೇ ನಾವು ತೆಗೆದಿಟ್ಕೋತಾ ಇದ್ದೀವಿ ರೀ. ಇವಾಗ ನೋಡ್ಬೋದು ರೀ, ಇದಕ್ಕೇನೆ ಸ್ವಲ್ಪನೇ ನಾವು ಇಲ್ಲಿ ನಾವು ನೋಡ್ಬೋದು ರೀ, ನಾನು ಇಲ್ಲಿ 1 ಕಪ್ಪನ್ನು ನೀರನ್ನು ಇಟ್ಕೊಂಡಿದ್ದೇನೆ ರೀ. ಇದಕ್ಕೆ ನೋಡಿರಿ ನಾವು ಹಿಟ್ಟಿಗೆ ಒಂದು ಸ್ವಲ್ಪನೇ ಉಪ್ಪನ್ನು ಸಹ ಸೇರಿಸ್ಕೊಳ್ಳೋಣ. ಹಿಟ್ಟಿಗೆ ನಾವು ಉಪ್ಪು ಹಾಕ್ಬೇಕ್ರಿ, ಅಂದರೆ ನಮ್ಮದು ಹೋಳಿಗೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಈಗ ನಾವು 1 ಕಪ್ಪು ನೀರಿನಲ್ಲಿ ಇದನ್ನು ಕಲಿಸ್ಕೊಳ್ಳೋಣ ರೀ. ಸ್ವಲ್ಪನೇ ನಾವು ಚಪಾತಿ ಹಿಟ್ಟು ಕಲಿಸ್ತೀವಿ ನೋಡಿರಿ, ಅದಕ್ಕಿಂತಲೂ ಸ್ವಲ್ಪನೇ ಲೂಸ್ ಕಲಿಸ್ಬೇಕ್ರಿ. ಇವಾಗ ನೋಡ್ಬೋದು ರೀ, ನಮ್ಮದು ಫಸ್ಟ್ ನಾವು ಹಾಕ್ಕೊಂಡಿದ್ದೆ ನೋಡಿರಿ. ಇವಾಗ ಇನ್ನೊಂದು ಸ್ವಲ್ಪ ಇದನ್ನು ಈ ಥರನೇ ಸ್ವಲ್ಪ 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 ಹಾಕ್ಕೊಂಡು ಕಲಿಸಿದ್ರೆ ಗಟ್ಟಿಗೆ ಬರುತ್ತೆ. ಸ್ವಲ್ಪ ನಾವು ಇದನ್ನು ಚೆನ್ನಾಗಿ ಹದವಾಗಿ ಈ ಥರನೇ ಕಲಿಸ್ಲಿಕ್ಕೆ ಈಸಿ ಆಗುತ್ತೆ ರೀ. ನೋಡ್ಬೋದು ಹಿಟ್ಟು ಸ್ವಲ್ಪ ಜಾಸ್ತಿ ಆದ್ರೂ ಪರವಾಗಿಲ್ಲ, ಆಮೇಲೆ ಚಪಾತಿ ಇದು ಮಾಡೋಕ್ಕೆ ಬರ್ತದೆ ನೋಡಿರಿ. ಹಾಗಾಗಿ ನಾನು ಇದನ್ನು ಸ್ವಲ್ಪ ಹಿಟ್ಟಿನ ಪ್ರಮಾಣ ಕಡಿಮೆ ಮತ್ತು ಹೂರಣ ಪ್ರಮಾಣ ಜಾಸ್ತಿ ಇಟ್ಕೊತೀವಿ ನೋಡಿರಿ. ಹಾಗಾಗಿ ಹಿಟ್ಟನ್ನು ಕಡಿಮೆನೇ ತೊಗೋಬೇಕು. ಇವಾಗ ನೋಡ್ಬೋದು ರೀ, ನಾನು ಹಿಟ್ಟು ಚೆನ್ನಾಗಿ ಇದನ್ನು ಕಲಸಿದ್ದೇನೆ ರೀ. ಇದನ್ನು ಸ್ವಲ್ಪ ಚೆನ್ನಾಗಿ ಇದನ್ನು ಈ ಥರನೇ ಸ್ವಲ್ಪ ಚೆನ್ನಾಗಿ ಉಜ್ಜಿ ಉಜ್ಜಿ ಒಂದು 2ರಿಂದ 3 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಕಲಿಸ್ಬೇಕ್ರಿ. ಅಂದರೆ ನಮಗೆ ಹಿಟ್ಟು ಹದವಾಗುತ್ತೆ ರೀ. ಅಂದರೆ ತುಂಬ ನಮ್ಗೆ ನಾನು ಇದನ್ನ ಇನ್ನೂ ಇದಕ್ಕೆ ನೋಡಿರಿ ಆಯಿಲ್ ಹಾಕಲಿಲ್ಲ. ಇವಾಗ ನಾನು ಸ್ವಲ್ಪನೇ ಆಯಿಲನ್ನು ಹಾಕ್ಕೋತೀನಿ ರೀ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಆಯಿಲನ್ನು ಹಾಕ್ಕೊಂಡು ಇವಾಗ ಲಾಸ್ಟಿಗೆ ಇದನ್ನು ಚೆನ್ನಾಗಿ ಈ ಥರನೇ ಕಲಿಸ್ಬೇಕ್ರಿ. ಅಂದರೆ ಸ್ವಲ್ಪ ಸ್ಮೂತ್ ಆಗುತ್ತೆ ಹಿಟ್ಟು. ಇವಾಗ ನಮಗೆ ನೀರು ಹಾಕೋದೇನು ಅವಶ್ಯಕತೆ ಇಲ್ಲ ರೀ. ಇದಕ್ಕೆ ನೋಡಿರಿ ನಮ್ದು ಇನ್ನೂ ಒಂದು 1/4 ಕಪ್ನಷ್ಟು ನೀರು ಉಳಿದಿದೆ ಇದರೊಳಗೆ.
ಒಂದು ವಿಜಿಲ್ ಆಗಿದೆ ರೀ. ಇವಾಗ 2 ವಿಜಿಲ್ ಆಯಿತು. ಇವಾಗ ನಮ್ಮದು 3 ವಿಜಿಲ್ ಆಗಿದೆ ರೀ. ಇವಾಗ ನಾವು ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ ರೀ. ನಮ್ಮದು 3 ವಿಜಿಲ್ ಆಗಿದೆ.
ಇವಾಗ ನೋಡ್ಬೋದು ರೀ, ನಮ್ಮದು ಹಿಟ್ಟು ನಾನು ಸ್ವಲ್ಪ ಇದನ್ನು ಚೆನ್ನಾಗಿ ಕಲಸಿದ್ದೀನಿ ನೋಡಿರಿ. ಒಂದು 2ರಿಂದ 3 ನಿಮಿಷಗಳ ಕಾಲ ಸ್ವಲ್ಪ ಈ ಥರನೇ ಈ ಥರ ಉಜ್ಜಿ ಉಜ್ಜಿ ಒಂಚೂರು ಕಲಿಸಿದ್ರೆ ಹಿಟ್ಟು ನಮಗೆ ಹದವಾಗುತ್ತೆ ರೀ. ಇವಾಗ ನಮ್ಮದು ಹಿಟ್ಟು ನೋಡ್ಬೋದು, ಇದು ಚೆನ್ನಾಗಿ ನಮಗೆ ಹದವಾಗಿದೆ ರೀ ಹಿಟ್ಟು. ನಮಗೆ ಈ ಥರ ಒತ್ತಿದ್ರೆ ನೋಡಿರಿ ಸಾಫ್ಟಾಗಿ ಈ ಥರನೇ ನಮಗೆ ಕೈಗೆ ಏನೂ ಅಂಟ್ಕೋದಿಲ್ಲ ನೋಡಿರಿ. ಈ ಥರನೇ ನಮಗೆ ಹಿಟ್ಟು ಇದನ್ನು ರೆಡಿ ಆಗಿದೆ. ಇವಾಗ ಒಂದು 10ರಿಂದ 20 ಮಿನಿಟ್ಸ್ ತನಕ ರೆಸ್ಟ್ ಮಾಡೋಕ್ಕೆ ಬಿಡೋಣ ರೀ. ಇದರಲ್ಲಿ ರವೆ ಅದು ಮೈದಾ ಏನೂ ಹಾಕಿಲ್ಲ, ಬರೀ ಗೋಧಿ ಹಿಟ್ಟನ್ನೇ ಹಾಕಿರೋದು ರೀ. ಇವಾಗ ನಾವು ಒಂದು ಪಾತ್ರೆಯಲ್ಲಿ ಹಾಕಿ ಇದನ್ನು ಸ್ವಲ್ಪ ಚೆನ್ನಾಗಿ ಕವರ್ ಮಾಡಿ ಇದನ್ನು ಮುಚ್ಚಿ ಇಡಬೇಕ್ರಿ.
ಇವಾಗ ನಮ್ಮದು ಬೆಲ್ಲವನ್ನು ಪುಡಿ ಅಂದರೆ ನಾವು ಕಟ್ ಇದು ಮಾಡಿದ್ರೆ ನೋಡಿರಿ ಹೆಚ್ಚು ಕಡಿಮೆ ದಪ್ಪ ಸಣ್ಣ ಆಗುತ್ತೆ ರೀ ಕುಟ್ಟಬೇಕಾದ್ರೆ. ಈ ಥರ ನೋಡಿರಿ ನಾವು ಈ ಥರ ನಾವು ಬೆಲ್ಲವನ್ನು ಈ ಥರ ಕಟ್ ಮಾಡ್ಕೊಂಡ್ರೆ ನಮಗೆ ಬೆಲ್ಲನೂ ಬೇಗ ಕರಗುತ್ತೆ ರೀ. ತುಂಬ ಈಸಿಯಾಗಿ ಸುಲಭವಾಗಿ ಬೆಲ್ಲದ ಗಂಟು ಗಂಟು ಉಳಿಯೋದಿಲ್ಲ ನೋಡಿರಿ. ಹಾಗಾಗಿ ಇದನ್ನು ಈ ಥರನೇ ನಾನು ಎಲ್ಲ ಬೆಲ್ಲವನ್ನು ಕಟ್ ಮಾಡಿ ಇಟ್ಕೊತಾ ಇದ್ದೀನಿ ರೀ. ತುಂಬ ಈಸಿ ಆಗುತ್ತೆ. ಇವಾಗ ನೋಡ್ಬೋದು ರೀ ನಮ್ಮದು ಬೆಲ್ಲವನ್ನು ನಾನು ಈ ಥರನೇ ಕಟ್ ಮಾಡಿ ಇದ್ರದ್ದು ಅಂದರೆ ನಾವು ಒಂದು ಬೇಳೆ ತೊಗೊಂಡಿದ್ದೇವೆ ನೋಡಿರಿ. ಸ್ವಲ್ಪನೇ ಹಿಟ್ಟು ಒಂದು ಸ್ವಲ್ಪನೇ ಜಾಸ್ತಿ ತೊಗೊಂಡಿದ್ದೀನಿ ರೀ ಇದಕ್ಕೆ. ಇದನ್ನೊಂದು ನಮಗೆ ಅಳತೆ ನೋಡಿರಿ, ಇದು ಹೋಳಿಗೆಗೆ ಮಾಡುವಂಥದ್ದು. ಇವಾಗ ನೋಡ್ಬೋದು ರೀ ನಮ್ಮದು ಕುಕ್ಕರು ತಣ್ಣಗಾಗಿದೆ. ನಾನು ಇದನ್ನು ತೆಗಿತೀನಿ. ನೋಡ್ಬೋದು ರೀ ನಮ್ಮದು ಬೇಳೆ ಚೆನ್ನಾಗಿ ಬೆಂದಿದೆ. ಇವಾಗ ನೋಡ್ಬೋದು ರೀ ತುಂಬ ನಮ್ಮದು ಬೇಳೆ ಸಾಫ್ಟಾಗಿ ಬೆಂದಿದೆ. ಅಂದರೆ ನಮಗೆ ಹೂರಣಕ್ಕೆ ಇದು ಸರಿಯಾಗಿ ಆಗಿದೆ ನೋಡ್ಬೋದು ರೀ. ಅಂದರೆ ನಾವು ನೆನೆಸಿದ್ರೆ ಈ ಥರ ನೋಡಿರಿ, ಈ ಥರ ನಾನು ಈ ಥರ ಮಾಡಿದ್ರೆ ತುಂಬ ಈಸಿಯಾಗಿ ಸಾಫ್ಟ್ ಆಗ್ತದೆ. 5ರಿಂದ 10 ನಿಮಿಷ ಬಿಡಬೇಕು ಇದ್ರೊಳಗೆ ಹಾಕಿಬಿಟ್ರಿ. ಇವಾಗ ನಮ್ಮದು ಒಂದು 10 ನಿಮಿಷಗಳ ಕಾಲ ಆಗಿದೆ ರೀ. ಸ್ವಲ್ಪನೇ ನೀರು ಹೋಗಿದೆ ನೋಡ್ಬೋದು ನಿಮಗೆ. ಇದು ಸ್ವಲ್ಪನೇ ನಮಗೆ ಡ್ರೈ ಕಾಣಿಸ್ತಾ ಇದೆ ರೀ, ನೀರಿನ ಅಂಶ ಹೋಗಿದೆ.
ನಾನಿಲ್ಲಿ ಪಾತ್ರೆನ ಇಟ್ಕೊಂಡಿದ್ದೇನೆ ರೀ. ಇವಾಗ ಇದಕ್ಕೆ ನೋಡಿರಿ ನಾವು ಹೂರಣವನ್ನು ಹಾಕ್ಕೊಳ್ಳೋಣ. ಹೂರಣ ಹಾಕಿಬಿಟ್ಟು ನೋಡಿರಿ ಇದ್ರೊಳಗೆ ಸ್ವಲ್ಪ ಇನ್ನೂ ಇದು ನೀರಿನ ಅಂಶ ಕಮ್ಮಿ ಆಗ್ಬೇಕು ರೀ. ನಮ್ಮದು ಇದು ಏನು ನಾವು ಮಿಕ್ಸಿಗೆ ಹಾಕೋದಿಲ್ಲ ರೀ, ಇದ್ರೊಳಗೇ ಈ ಥರನೇ ನಾವು ಸರಿಗೆ ಮಾಡಿ ಆಮೇಲೆ ಒಟ್ಟು ಇದು ಅಂದರೆ ನಾವು ಒಟ್ಟಿನಲ್ಲಿ ಇದನ್ನು ಮಿಕ್ಸಿಗೆ ಹಾಕೋದೇ ಇಲ್ಲ ರೀ. ಇವಾಗ ನೀವು ನೋಡ್ಬೋದು ರೀ ನಮ್ಮದು ಹೂರಣ ಇದು ಬೇಳೆ ಒಳಗೆ ಒಂದೊಂದು ಬೇಳೆ ಕಾಣ್ತಿತ್ತು ನೋಡಿರಿ. ಇವಾಗ ಸ್ವಲ್ಪ ಬೇಳೆ ಕಡಿಮೆ ಅಂದರೆ ನಾವು ಸ್ವಲ್ಪನೇ ಇದನ್ನು ತಿರುಗಿಸ್ತಾ ಹೋದರೆ ನಮಗೆ ಅರ್ಧ ಹೂರಣ ಇಲ್ಲೇ ರೆಡಿ ಆಗುತ್ತೆ ರೀ, ತುಂಬ ಈಸಿಯಾಗಿ. ನಾನು ಇದಕ್ಕೆ ಇವಾಗ ಬೆಲ್ಲ ಹಾಕ್ತಾಯಿದ್ದೀನಿ ರೀ. ಸ್ವಲ್ಪ ನೀರಿನ ಅಂಶ ಕಮ್ಮಿ ಆದಾಗಲೇ ಬೆಲ್ಲ ಹಾಕ್ಕೊಳ್ಳಿ, ಅಂದರೆ ನಮಗೆ ಹೂರಣ ನೀರು ನೀರಾಗಿ ತುಂಬ ಹೊತ್ತು ತಿರುಗಿಸೋದು ಹತ್ತದಿಲ್ಲ ರೀ. ಇವಾಗ ನೋಡ್ಬೋದು ರೀ ನಾವು ಇದಕ್ಕೆ ಬೆಲ್ಲ ಹಾಕಿದ್ಮ್ಯಾಗೆ ಇದು ಸ್ವಲ್ಪ ನೀರು ನೀರು ಆಗುತ್ತೆ ರೀ. ಸ್ವಲ್ಪ ಗಟ್ಟಿ ಆಗೋ ತನಕನೂ ನಾವು ಇದು ತಿರುಗಿಸ್ತಾ ಹೋಗ್ಬೇಕ್ರಿ. ಇವಾಗ ನೋಡ್ಬೋದು ರೀ ನಮ್ಮದು ಅವಾಗ ಸ್ವಲ್ಪ ತುಂಬಾ ನೀರು ಥರ ಇತ್ತು ನೋಡಿರಿ. ಬೆಲ್ಲ ಹಾಕಿದಾಗ ನಮ್ಮದು ತಳ ಏನು ಹಿಡ್ದಿಲ್ಲ. ಸ್ವಲ್ಪನೇ ನೀವು ಕೈ ಆಡಿಸ್ತಾನೆ ಇರಬೇಕ್ರಿ, ಅಂದರೆ ನಿಮಗೆ ಇದು ಹೂರಣ ಚೆನ್ನಾಗಿ ಬರುತ್ತೆ ರೀ. ಇವಾಗ ನೋಡ್ಬೋದು ರೀ ನಮ್ಮದು ಹೂರಣ ಗಟ್ಟಿಯಾಗಿದೆ. ನಾವು ಈ ಥರನೇ ನೋಡಿರಿ ಹಿಂಗೆ ತೊಗೊಂಡ್ರೆ ಈ ಥರ ಬರಪ್ಲೆ ಇರ್ಬೇಕು ರೀ. ಅಂದರೆ ಇದು ಬಿಸಿ ಇದೆ ನೋಡಿರಿ, ಆರಿದ ಮೇಲೆ ನಮಗೆ ಹೂರಣ ಗಟ್ಟಿ ಆಗುತ್ತೆ. ಇವಾಗ ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ ರೀ. ಇವಾಗ ಹೋಳಿಗೆ ಸಾಂಬಾರು ಮಾಡೋಕೆ ನೋಡಿರಿ ಇದ್ರೊಳಗೇ ಕುಕ್ಕರ್ ಒಳಗೆ ನಾನು ಇದಕ್ಕೇ ಒಂದು 4 ಟೊಮೆಟೊನು, ಹುಳಿ ಟೊಮೆಟೊ, ಸ್ವಲ್ಪನೇ ಉಪ್ಪನ್ನು ಹಾಕ್ತಾಯಿದ್ದೀನಿ ರೀ.
ಇವಾಗ ಇದನ್ನು ನಾವು ಒಂದೆರಡು ವಿಜಲ್ ಮಾಡಿಸ್ಕೊಳ್ಳೋಣ. ಇವಾಗ ನಾವು ಹೂರಣವನ್ನು ಇದ್ರೊಳಗೆ ಹಾಕ್ಕೊಂಡು ಸ್ವಲ್ಪ ಇದನ್ನು ಮಸಿಬೇಕಾಗತ್ತೆ ರೀ. ಇವಾಗ ನೋಡ್ಬೋದು ರೀ, ಈ ಥರನೇ ಹಿಂದ್ಗಡೆ ಈ ಥರ ಯಾವುದಾದ್ರೆ ಒಂದು ಡಬ್ಬಿ ಇತ್ತಂದರೆ, ಲೋಟ ಇತ್ತಂದರೆ ಅದನ್ನು ಈ ಥರನೇ ಮಸಿಲಕ್ಕೆ ಚೆನ್ನಾಗಾಗುತ್ತೆ. ಇವಾಗ ನಂಬುದಕ್ಕೆ ನೋಡಿರಿ, ಸ್ವಲ್ಪ ಸ್ವಲ್ಪನೇ ಹೂರಣವನ್ನು ಹಾಕ್ಕೊಳ್ಳೋಣ. ಅಂದರೆ ಎಷ್ಟಾಗುತ್ತೆ ಅಷ್ಟು. ಸ್ವಲ್ಪ ಇದು ಬಿಸಿ ಇದೆ ರೀ. ಬಿಸಿ ಇದ್ದಿದ್ರಾಗೆ ಈ ಥರ ನಾವು ಒರೆಸ್ಕೊಂಡ್ರೆ ನೋಡಿರಿ ನಮಗೆ ತುಂಬ ಈಸಿ, ಸುಲಭವಾಗಿ ನಾವು ಮಿಕ್ಸಿನಲ್ಲಿ ಹಾಕೋದು ಇದು ರಗಳೇ ಇರೋದಿಲ್ಲ ರೀ. ಈ ಥರ ಒರೆಸಿದ್ರೆ ಸಾಕು, ನಮ್ಮದು ಹೂರಣ ತುಂಬ ಬೇಗ ಆಗುತ್ತೆ ರೀ. ಮತ್ತು ಬೇಳೆ ಬೇಳೆ ಏನೂ ಇರೋದಿಲ್ಲ. ಈ ಥರನೇ ನಾವು ಹಾಕಿ ಈ ಥರನೇ ಇದು ಮಾಡಿದ್ರೆ ಸಾಕು ನಮಗೆ. ಮತ್ತು ನಾವು ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕ್ರಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ಬಿಟ್ಟು ಈ ಥರನೇ ಮಸಿಬೇಕು ನಾವು. ಇವಾಗ ನೋಡ್ಬೋದು ರೀ, ಇನ್ನೂ ಸ್ವಲ್ಪ ಇದೆ. ನಾವು ಈ ಥರನೇ ಈಗ ಒಳಗೊಂದೊಂದು ಬೇಳೆ ಇರ್ತದೆ ನೋಡಿರಿ, ಇಲ್ಲಿ ನೋಡ್ಬೋದು ನೀವು ಬೇಳೆ. ಇದನ್ನು ಈ ಥರನೇ ಮಸ್ತ್ರೆ ನೋಡಿರಿ, ಈ ಥರನೇ ನಮಗೆ ತುಂಬ ನೈಸಾಗಿ ನಾವು ಮಿಕ್ಸಿಗೆ ಹಾಕೋದಿರಲ್ರಿ. ಕೊನೆಗೆ ಇದನ್ನು ಈ ಥರ ಆದಾಗೆ ನಾವು ಈ ಥರ ಇದು ಮಾಡಿದ್ರೆ ನೋಡಿರಿ, ಈ ಥರ ಒಂಚೂರು ಈ ಥರ ಒತ್ತದಿತ್ತು ಅಂತಂದರೆ ನಮಗೆ ಇದನ್ನು ಈ ಥರ ಮಾಡ್ಕೊಂಡ್ರೆ ನಮ್ಮದು ಬೇಳೆ ಎಲ್ಲ ಚೆನ್ನಾಗಿ ತುಂಬ ಸಣ್ಣಕ್ಕೆ ಗಂಧ ಯಾವ ಥರ ಇರುತ್ತೆ ನೋಡಿರಿ, ಆ ಥರನೇ ಆಗುತ್ತೆ ತುಂಬ ನೈಸಾಗಿ. ಇವಾಗ ನಮ್ಮದಿದು ರೆಡಿ ಆಗಿದೆ. ಇವಾಗ ನಮ್ಮದಿದು ರೆಡಿ ಆಗಿದೆ ರೀ. ನಾವಿದನ್ನು ತೆಗಿತಾ ಇದ್ದೀನಿ ರೀ. ನೋಡಿರಿ, ಈಗ ನಾವು ತೆಗೆದು ನೋಡಿದ್ರೆ ನಮ್ಮದು ಹೂರಣ ನೋಡಿರಿ ರೆಡಿಯಾಗಿದೆ. ನಾವೇನು ಮಿಕ್ಸಿಗೆ ಹಾಕಲಿಲ್ಲ, ಏನೂ ಇಲ್ಲ ನೋಡಿರಿ. ಸ್ವಲ್ಪ ನೆನೆಸಿದ್ರೆ ಇನ್ನೂ ಒಂದು ಚೂರು ಚೂರು ಬಿಸಿ ಇದೆ ಹೂರಣ. ತುಂಬ ಒಂದು ನೈಸಾಗಿ ಒಂದೂ ಬೇಳೆ ಇರಲಾರ್ದಂಗೆ ನಿಮಗೆ ಇದೊಂದು ಹೂರಣ ರೆಡಿ ಆಗುತ್ತೆ ನೋಡ್ಬೋದು ರೀ. ತುಂಬ ನೀರನ್ನೂ ಆಗಿಲ್ಲ, ತುಂಬ ಗಟ್ಟಿನೂ ಆಗಿಲ್ಲ, ಮೀಡಿಯಮ್ ಆಗಿಯೇ ಇದನ್ನು ಈ ಥರನೇ ನಾವು ಹೂರಣ ನಮಗೆ ರೆಡಿ ಆಗಿದೆ ರೀ. ಇವಾಗ ಇಲ್ಲಿ ನಾನು ಸ್ವಲ್ಪನೇ ಸೊಂಪು ತೊಗೊಂಡಿನಿ ರೀ, ಒಂದು 5 ಏಲಕ್ಕಿ ತೊಗೊಂಡಿನಿ. ಈ ಏಲಕ್ಕಿಯನ್ನು ಇದೇ ಥರನೇ ಗುದ್ಬಿಟ್ಟು ಹಾಕೋಬೇಕ್ರಿ. ಅಂದರೆ ಈ ಥರ ಜಜ್ಜಿಬಿಟ್ಟು ಅಂದರೆ ನಮಗೆ ಫ್ಲೇವರು ಚೆನ್ನಾಗಿರುತ್ತೆ. ಸ್ವಲ್ಪ ಸೊಂಪಿದೆ ನೋಡಿರಿ, ತಿನ್ನೋ ಸೊಂಪು, ಅದನ್ನು ಸಹ ಇದೇ ಥರನೇ ಹಾಕ್ಕೋಬೇಕ್ರಿ. ನಾವು ಕಡಲೆಬೇಳೆ ಹಾಕಿದ ಕಾರಣದಿಂದಾಗಿ ಇದು ಸೊಂಪು ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ ರೀ. ಹಾಗಾಗಿ ಸ್ವಲ್ಪನೇ ಇದನ್ನು ಪುಡಿ ಮಾಡ್ಕೋಬೇಕ್ರಿ. ಇವಾಗ ನೋಡ್ಬೋದು ರೀ, ನಮ್ಮದು ಸೊಂಪು ಮತ್ತು ಏಲಕ್ಕಿಯನ್ನು ಈ ಥರನೇ ತರಿ ತರಿಯಾಗಿಯೇ ನಾನು ಪುಡಿ ಮಾಡ್ಕೊಂಡಿದ್ದೇನೆ ರೀ. ಇವಾಗ ನಮ್ಮದು ಹೂರಣಕ್ಕೆ ಹಾಕಿ ಸ್ವಲ್ಪನೇ ಇದನ್ನು ಮಿಕ್ಸ್ ಮಾಡೋಣ. ಇವಾಗ ಇದಕ್ಕೆ ನೋಡಿರಿ, ಸ್ವಲ್ಪನೇ ನಾವು ಒಣ ಶುಂಠಿಯನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೇನೆ ರೀ, ಅದನ್ನು ಹಾಕೋತಾ ಇದ್ದೀನಿ. ಒಣ ಶುಂಠಿ ಸ್ವಲ್ಪ ಜಾಯಿಕಾಯಿ ಅಂತ ನೋಡಿರಿ, ಈ ಸ್ವೀಟಿಗೆ ಇದು ಹಾಕಿದ್ರೆ ತುಂಬ ಟೇಸ್ಟ್ ಆಗಿರುತ್ತೆ ರೀ. ಹಾಗಾಗಿ ಇದನ್ನು ಇದರೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕ್ರಿ. ಇವಾಗ ಸ್ವಲ್ಪನೇ ನಮ್ಮದು ತಣ್ಣಗಾಗಿದೆ.
ನೀವು ಬೇಕಿದ್ದರೆ ನಾವು ಹೂರ್ಣನ ಬೇಯಿಸ್ತೀವಿ ನೋಡಿರಿ, ಅವಾಗಾದ್ರೂ ಹಾಕ್ಕೋಬೋದು. ಇದು ಬೇಯಿಸೋ ಟೈಮಿಗೆ ಹಾಕಿದ್ರೆ ಫ್ಲೇವರು ಹೋಗಿಬಿಡುತ್ತೆ ಬಿಸಿದ್ರಾಗೆ. ಹಾಗಾಗಿ ಇದನ್ನು ಈ ಥರ ಹಾಕಿದ್ರೆ ನೋಡಿರಿ ನಮಗೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದನ್ನು ಈ ಥರನೇ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ನೋಡ್ಬೋದು ನಮ್ಮದು ಮಿಕ್ಸ್ ಆಗಿದೆ. ಇವಾಗ ನೋಡ್ಬೋದು ರೀ, ಸ್ಮೂತಾಗಿ ನಮ್ಮದು ಹೂರ್ಣ ರೆಡಿಯಾಗಿದೆ. ಇವಾಗ ಹೋಳಿಗೆಯನ್ನು ಮಾಡ್ಕೊಳ್ಳೋಣ.
ಇವಾಗ ನಮ್ಮದು 2 ವಿಜಿಲ್ ಆಗಿದೆ ರೀ, ಆಫ್ ಮಾಡ್ಕೋತಾ ಇದ್ದೇನೆ.
ಇವಾಗ ನಾವು ಸ್ವಲ್ಪನೇ ಉಂಡೆಯನ್ನು ಮಾಡ್ಕೊಳ್ಳೋಣ ರೀ. ಇದು ನೋಡಿರಿ, ನಮಗೆ ಉಂಡೆ ಇದು ತುಂಬ ಸ್ಮೂತಾಗಿ ನೋಡ್ಬೋದು ರೀ. ನಮಗೆ ಕೈಗೆ ಏನೂ ಹತ್ತುತ್ತಾ ಇಲ್ಲ. ಇಲ್ಲಿ ನೋಡಿರಿ, ನೋಡ್ಬೋದು ನಮ್ಮದು ಕೈಗೆ ಏನೂ ಹತ್ತುತ್ತಾ ಇಲ್ಲ. ಅಂದರೆ ನಮಗೆ ಯಾವ ಮೆಜರ್ಮೆಂಟ್ ನೋಡಿ ಮಾಡ್ಕೋಬೋದು ರೀ. ತುಂಬ ಸುಲಭವಾದಂತಹ ವಿಧಾನದಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು ರೀ. ತುಂಬ ಈಸಿಯಾಗಿ ನಿಮಗೆ 1 ಗಂಟೆ ಒಳಗೇ ಈ ಒಂದು ಹೋಳಿಗೆ ಮಾಡೋದು ತುಂಬ ಈಸಿ, ಸುಲಭವಾಗಿರುತ್ತೆ ರೀ. ತುಂಬ ಪಾತ್ರೆ ಅದು ಏನು ಬೀಳೋದಿಲ್ಲ. ತುಂಬ ಒಂದು ಸುಲಭವಾದಂಥ ವಿಧಾನ. ಇವಾಗ ನೋಡ್ಬೋದು ರೀ, ನಾನು ಎಲ್ಲವನ್ನು ಉಂಡೆಯನ್ನು ಮಾಡಿ ಇಟ್ಕೊಂಡಿದ್ದೇನೆ ರೀ. ತುಂಬ ದಪ್ಪನೂ ಇಲ್ಲ, ತುಂಬ ಸಣ್ಣಕ್ಕೂ ಇಲ್ಲ, ಮೀಡಿಯಮ್ ಸೈಜ್ನಲ್ಲೇ ಮಾಡಿ ಇಟ್ಕೊಂಡಿದ್ದೇನೆ.
ನಾನು ಇಲ್ಲಿ ತವಾನ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ.
ಇವಾಗ ನೋಡ್ಬೋದು ರೀ, ನಾನು ಹಿಟ್ಟು ನಾವು ಕಲಸಿಟ್ಟು ಮತ್ತು ಒಂದು 20 ಮಿನಿಟ್ಸ್ ಆಯ್ತು ನೋಡಿರಿ. ನಮಗೆ ಈ ಥರನೇ ಕೈಗೆ ಯಾವ ಥರದೂ ಅಂಟ್ಕೊಂಡಿದ್ದಿಲ್ಲ ರೀ. ಅಂದರೆ ನಮಗಿದು ಹಿಟ್ಟು ಪೂರ್ಣ ರೆಡಿ ಆಗಿದೆ ರೀ ಮಾಡೋಕ್ಕೆ. ನೋಡ್ಬೋದು, ಸ್ವಲ್ಪ ಹೂರ್ಣ ಪ್ರಮಾಣ ಜಾಸ್ತಿ, ಇದು ಹಿಟ್ಟಿನ ಪ್ರಮಾಣ ಸ್ವಲ್ಪ ಕಡಿಮೆ, ಸಮ ಪ್ರಮಾಣ ಹಿಡ್ದಿಲ್ಲ ರೀ. ಇದು ಸ್ವಲ್ಪ ಹಿಟ್ಟು ಕಡಿಮೆನೇ ತೊಗೊಂಡಿದ್ದೇನೆ ರೀ. ಇವಾಗ ಇದು ನೋಡಿರಿ, ನಾವು ಹಿಟ್ಟಿನಲ್ಲೇ ಸ್ವಲ್ಪ ಅದ್ಕೊಂಡು ಈ ಥರನೇ ನಾವು ಈ ಥರನೇ ಮಾಡ್ಕೋಬೇಕ್ರಿ. ಅಂದರೆ ಈ ಥರ ಬಟ್ಟಲು ಯಾವ ಥರ ಶೇಪ್ ಮಾಡ್ಕೋತೀವಿ ನೋಡಿರಿ, ಅದೇ ಥರನೇ ಇದನ್ನು ಈ ಥರ ಮಾಡ್ಕೋಬೇಕ್ರಿ. ಈ ಥರ ಮಾಡ್ಕೊಂಡ್ರೆ ನಮಗೆ ಹೂರ್ಣ ಹಾಕ್ಲಿಕ್ಕೆ ಸ್ವಲ್ಪ ರೆಡಿ ಆಗುತ್ತೆ. ಇದು ನೋಡ್ಬೋದು. ಇವಾಗ ನಾವು ಇದನ್ನು ಸ್ವಲ್ಪ ನಮ್ಮದು ಹೂರ್ಣ ಸ್ವಲ್ಪ ದೊಡ್ಡದಿದೆ ಸೈಜು, ನಾವು ಇದೇನು ಮಾಡ್ಕೊಂಡಿದ್ದೆ ನೋಡಿರಿ, ಇದು ಚಿಕ್ಕದಿದೆ. ನಮಗೆ ಈ ಥರನೇ ಈ ಥರ ಪ್ರೆಸ್ ಮಾಡಿದ್ರೆ ಸಾಕ್ರಿ. ತುಂಬ ಈಸಿಯಾಗಿ ನಮಗೆ ಸುಲಭವಾಗಿ, ತುಂಬ ಆಯಿಲ್ ಇರಲಾರ್ದೇ ಎಕ್ಸ್ಟ್ರಾ ಹಿಟ್ಟೇನಾರ ಬಂದರೆ ಈ ಥರನೇ ಮಾಡಿಬಿಟ್ಟು ನೋಡಿರಿ. ಈ ಥರನೇ ಸುತ್ತ ಈ ಥರನೇ ನಾವು ಪೂರ್ತಿ ಕವರ್ ಮಾಡಿಬಿಟ್ಟು ಇದು ಹಿಟ್ಟೇನಾರ ಎಕ್ಸ್ಟ್ರಾ ಬರ್ತದೆ ನೋಡಿರಿ, ಇದನ್ನು ಈ ಥರನೇ ತೆಗಿಬೋದು. ಅಂದರೆ ಈ ಥರನೇ ಇದು ಒಂಚೂರು ಓಪನ್ ಆಗ್ತಿತ್ತು ಅಂತಂದರೆ ಇದನ್ನು ಇದ್ರ ಜೊತೆಗೇ ಈ ಥರನೇ ಮಡಚ್ಬಿಟ್ಟು ನೋಡಿರಿ, ಇದನ್ನು ಸುತ್ತ ರೌಂಡ್ ಮಾಡಿಬಿಟ್ಟು ಈ ಥರ ಮಾಡಿದ್ರೆ ನೋಡಿರಿ ನಮಗೆ ತುಂಬ ಸುಲಭವಾಗಿ ಇದನ್ನು ಸ್ವಲ್ಪ ಹಿಟ್ಟು ಹಚ್ಚಿ ಈ ಥರನೇ ಮಾಡ್ಕೋಬೋದು. ಸ್ವಲ್ಪನೇ ಇವಾಗ ನೋಡಿರಿ ಹಿಟ್ಟನ್ನು ಹಾಕಿದ್ದೀನಿ ನಾನಿಲ್ಲಿ. ಹಾಕಿಬಿಟ್ಟು ಇದಕ್ಕೆ ನೋಡಿರಿ ಇವಾಗ ನಾನು ಲಟ್ಟಿಸ್ತಾ ಇದ್ದೇನೆ. ಅಂದರೆ ತುಂಬ ದಪ್ಪನೂ ಬೇಡ, ತುಂಬ ತೆಳುವೂ ಬೇಡರಿ, ಸ್ವಲ್ಪನೇ ಮೀಡಿಯಮ್ ಆಗಿ ಈ ಥರನೇ ಈ ಥರನೇ ನೋಡ್ಬೋದು ರೀ. ಈ ಕಡೆ ಮಲೆನಾಡು ಸೈಡ್ ಈ ಥರನೇ ಮನೆಯಲ್ಲೂ ಮಾಡಿ ಅಂದರೆ ವ್ಯಾಪಾರ ಮಾಡ್ತಾರೆ ರೀ. ಅಂದರೆ ಮನೆಯಲ್ಲೂ ಮಾಡ್ತಾರೆ, ಮತ್ತು ಬೇಕ್ರಿಯಲ್ಲಿ ಅಲ್ಲಿ ಎಲ್ಲನೂ ಈ ಥರನೇ ಇಡ್ತಾರೆ ರೀ. ನೋಡ್ಬೋದು. ಇವಾಗ ನೋಡ್ಬೋದು ರೀ, ನಾವು ಸಮ ಪ್ರಮಾಣದಾಗೇ ಇದನ್ನು ಈ ಥರ ಮಾಡ್ಕೋಬೋದು. ಯಾಕಂದರೆ ಪ್ಲಾಸ್ಟಿಕ್ ಕವರ್ ಅದು ಇಟ್ಟು ಮಾಡ್ತಾರೆ ನೋಡಿರಿ, ಹಂಗೂ ಮಾಡ್ಬೋದು, ಹಿಂಗೂ ಮಾಡ್ಬೋದು. ತುಂಬ ಸುಲಭವಾದ ವಿಧಾನ ರೀ ಇದು. ಹಿಂದೆನೂ ನೀವು ಲಟ್ಟಿಸ್ಕೋಬೋದು, ಮುಂದೆನೂ ಲಟ್ಟಿಸ್ಕೋಬೋದು. ನೋಡ್ಬೋದು ನಮ್ಮದು ದೊಡ್ಡ ಶೇಪ್ನಲ್ಲೇ ಮತ್ತು ರೌಂಡಾಗಿಯೇ ಬಂದಿದೆ. ನಮ್ಮದು ಯಾವ ಎಲ್ಲಿನೂ ಒಡ್ಕೊಂಡಿಲ್ಲ ನೋಡಿರಿ. ಇವಾಗ ಇದನ್ನು ಈ ಥರನೇ ತೆಗೆದು ಇಟ್ಕೊಳ್ತಾ ಇದ್ದೀನಿ ರೀ. ಅಂದರೆ ನೋಡ್ಬೋದು ನಮ್ಮದು ಕೆಳಗಡೆ ಏನೂ ಆಗಿಲ್ಲ.
ಇವಾಗ ನೋಡಿರಿ, ನಾವು ಇದಕ್ಕೆ ಹಾಕೊಳ್ಳೋಣ ನಮ್ಮದು ಹೋಳಿಗೆ. ಸ್ವಲ್ಪ ಮೊದಲು ನಾನು ಸ್ವಲ್ಪ ಸ್ಲೋನೇ ಇಟ್ಟು ಮೀಡಿಯಮಾಗಿ ಬಿಸಿ ಮಾಡ್ಕೊಂಡಿದ್ದೇನೆ ರೀ. ಈಗ ಸ್ವಲ್ಪ ಫ್ಲೇಮು ಜಾಸ್ತಿ ಮಾಡ್ಕೊಂಡಿದ್ದೇನೆ. ನೋಡ್ಬೋದು ರೀ, ನಮ್ಮದು ಹೋಳಿಗೆಯನ್ನು ನಾನು ಇದನ್ನು ಓಪನ್ ಅಂದರೆ ಈ ಸೈಡು ಹಾಕ್ತಾಯಿದ್ದೇನೆ ರೀ. ಇವಾಗ ನೀವು ಇದರಲ್ಲಿಂದ ನೋಡಿರಿ, ನೀವು ಸ್ವಲ್ಪನೇ ಹಾಕ್ಕೋಬೋದು. ನೋಡ್ಬೋದು ನಮ್ಮದು ಹೋಳಿಗೆ ತುಂಬ ಸುಲಭವಾಗಿ ಊದ್ಕೊಂಡು ಬರ್ತಾಯಿದೆ ರೀ. ನೋಡು, ಇವಾಗ ಈ ಸೈಡ್ ಆಯ್ತು ನೋಡಿರಿ. ನಾವು ಈ ಸೈಡ್ ಹಾಕೋಣ. ಈ ಕಡೆನೂ ನಮಗೆ ಈ ಥರನೇ ಹಚ್ಕೊಂಡ್ರೆ ನೋಡಿರಿ, ಪೂರಿ ಯಾವ ಥರ ಉಬ್ಬಿ ಬರುತ್ತೆ ಆ ಥರನೇ ನಮ್ಮದು ಹೋಳಿಗೆ ಉಬ್ಬಿ ಬರುತ್ತೆ. ನಾನು ಇದಕ್ಕೆ ಅರಿಶಿನವನ್ನು ಹಾಕಲಿಲ್ಲ ಹಿಟ್ಟಿಗೆ, ನೀವು ಬೇಕಿದ್ದರೆ ಹಾಕ್ಕೋಬೋದು. ನಾನು ಹೂರ್ಣಕ್ಕೆ ಹಾಕಿದ್ದೀನಿ ಅಂಥೇಳಿ ಅದಕ್ಕೆ ಇದು ನಾನು ಅರಿಶಿನ ಹಾಕಲಿಲ್ಲ ರೀ. ನೋಡ್ಬೋದು ನಮ್ಮದು ಪೂರಿ ಯಾವ ಥರ ಉಬ್ಬುತ್ತೆ ನೋಡಿರಿ, ಆ ಥರನೇ ನಮ್ಮದು ಹೋಳಿಗೆ ಈ ಥರ ಊದ್ಕೊಂಡಿದೆ. ಇವಾಗ ನೋಡಿರಿ, ನಾವು ಇದನ್ನು ತಿರುಗಿಸಿ ಹಾಕಿಬಿಟ್ಟು ಇದನ್ನು ಈ ಥರನೇ ಫೋಲ್ಡ್ ಮಾಡೋಣ. ಅಂದರೆ ನಮ್ಮದು ಹೋಳಿಗೆ ರೆಡಿಯಾಗಿದೆ.
ಇವಾಗ ನಮ್ಮದು ಹೋಳಿಗೆ ತೆಗೆದು ಇಟ್ಕೊಂಡಿದ್ದೀವಿ ನೋಡ್ಬೋದು ರೀ.
ಈಗ ನಾನು ಇನ್ನೊಂದು ಸಹ ಮಾಡ್ಕೊಂಡಿದ್ದೀನಿ ರೀ. ಇದನ್ನು ಸ್ವಲ್ಪನೇ ಕೈಗೆ ಸ್ವಲ್ಪ ಇದು ಹಚ್ಕೊಂಡು ನೋಡಿರಿ. ಇದನ್ನು ಈ ಥರನೂ ನೀವು ಕೈಲಂತೆ ಈ ಥರನೇ ಮಾಡ್ಕೋಬೋದು ರೀ. ಹಿಂಗೆ ಹಿಡ್ಕೊಂಡ್ಬಿಟ್ಟು ಈ ಥರನೇ ಸ್ವಲ್ಪ ಅಗಲನೇ ಮಾಡ್ಕೊಂಡ್ರು ನಿಮಗೆ ಲಟ್ಟಿಸೋಕ್ಕೆ ಸುಲಭವಾಗುತ್ತೆ ರೀ. ಅಂದರೆ ಇದು ನೋಡ್ಬೋದು, ಒಂದೇ ಸಮ ಪ್ರಮಾಣದಾಗೆ ಬರಬೇಕು. ಸ್ವಲ್ಪ ಅಲ್ಲಿ ಇಲ್ಲಿ ಒಂದು ಕಡೆಗೆ ಜಾಸ್ತಿ ಆಗುತ್ತೆ, ಒಂದು ಕಡೆ ಕಮ್ಮಿ ಆಗುತ್ತೆ. ಸ್ವಲ್ಪನೇ ಈ ಥರನೇ ಮಾಡ್ಕೊಂಡ್ರು ನೋಡಿರಿ, ನಮಗಿವಾಗ ಸ್ವಲ್ಪನೇ ಹಿಟ್ಟು ಹಾಕಿ ಲಟ್ಟಿಸೋಕ್ಕೆ ತುಂಬ ಈಸಿ ಆಗುತ್ತೆ ನೋಡಿ. ತುಂಬ ಸುಲಭವಾಗಿ ಮಾಡ್ಬೋದು ರೀ. ಮತ್ತು ಇದೇ ಮೆಥಡಲ್ಲೇ ನಾವು ಪೇಪರ್ ಮೇಲೆ ಅಂದರೆ ಪ್ಲಾಸ್ಟಿಕ್ ಕವರ್ ಇರ್ತದೆ ನೋಡಿರಿ, ಅದ್ರ ಮ್ಯಾಗನು ಹೋಳಿಗೆ ಹಾಳೆ ಮೇಲೂ ಸಹ ಮಾಡ್ಬೋದು ರೀ. ಇದು ತುಂಬ ಈಸಿಯಾಗಿ ನೋಡಿ, ಚೆನ್ನಾಗಿ ನೀವು ಯಾವ ಥರ ಲಟ್ಟಿಸ್ತೀರೋ ಆ ಥರ ಚೆನ್ನಾಗಿ ಇದನ್ನು ಅಗಲವಾಗುತ್ತೆ ನೋಡ್ಬೋದು ರೀ.
ತುಂಬ ಇದು ಸ್ವಲ್ಪನೇ ಸುತ್ತ ಸ್ವಲ್ಪ ದಪ್ಪ ತೆಳ್ಳಗೆ ಇರ್ತದೆ ನೋಡಿರಿ, ಅದನ್ನು ಈ ಥರನೇ ಸಮ ಪ್ರಮಾಣ ಸಮ ಮಾಡ್ಕೊಂಡ್ರೆ ಸಾಕ್ರಿ. ನೋಡ್ಬೋದು, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಗೋಧಿ ಹಿಟ್ಟಿನಲ್ಲಿ ಮಾಡಿದ್ದೆ ನೋಡಿರಿ. ಮೈದಾ ಆಯಿತು ಮತ್ತು ರವೆ ಆಯಿತು, ಏನೂ ಹಾಕಿಲ್ಲ ನಾನು. ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ ನಮಗೆ. ಇದನ್ನು ನಾವು ಇವಾಗ ತೆಗೆದು ಬೇಯಿಸ್ಕೊಳ್ಳೋಣ್ರಿ. ಇವಾಗ ನೋಡ್ಬೋದು ರೀ, ಆವಾಗಿನಕಿನ್ನಲೂ ನಾನು ಇದನ್ನು ದೊಡ್ಡ ಸೈಜ್ನಲ್ಲೇ ಮಾಡಿದ್ದೇನೆ. ಇವಾಗ ನಮ್ಮದು ರೆಡಿ ಆಗಿದೆ ರೀ. ಇದು ಈ ಥರನೇ ನಾವು ಕೈಲಿಂದ ಎತ್ತಿದ್ರೂ ನಮ್ಮದು ಹೋಳಿಗೆ ಚೆನ್ನಾಗಿ ಬರುತ್ತೆ ರೀ. ಸ್ವಲ್ಪನೇ ನಾವು ಇದಕ್ಕೇ ಸ್ವಲ್ಪ ಆಯಿಲನ್ನು ಹಾಕ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾನು ಈ ಕಡೆನೂ ಈ ಸೈಡ್ನು ಸ್ವಲ್ಪನೇ ಆಯಿಲನ್ನು ಹಾಕೊಳ್ಳೋಣ. ಆಯಿಲ್ ಹಾಕೋರು ಆಯಿಲ್ ಹಾಕೋರಿ, ತುಪ್ಪ ಹಾಕೋಳು ತುಪ್ಪ ಹಾಕ್ಬೋದು ರೀ. ತುಂಬ ಸುಲಭವಾದಂಥ ವಿಧಾನದಲ್ಲಿ ಈ ಒಂದು ಹೋಳಿಗೆ ಮಾಡ್ಬೋದು. ನಿಮಗೆ ಹೋಳಿಗೆಗೆ ಚೆನ್ನಾಗಿ ಅಂದರೆ ಈಗ ನಾವು ಹೋಳಿಗೆ ಹಾಡಿನಲ್ಲಿ ಮಾಡಿದ್ರೆ ಹೋಳಿಗೆಗೆ ಚೆನ್ನಾಗಿ ಎಣ್ಣೆ ಹಚ್ತೀವಿ ನೋಡಿರಿ. ಹಾಗಾಗಿ ಇದಕ್ಕೂ ನೀವು ಈ ಥರನೇ ಸ್ವಲ್ಪನೇ ಆಯಿಲ್ ಹಾಕಿದ್ರೆ ಇದು ಚೆನ್ನಾಗಿ ಬರುತ್ತೆ. ಇವಾಗ ನಾವು ಆಯಿಲ್ ಹಾಕಿದ್ಮೇಲೆ ಇದನ್ನು ಬೇಯಿಸ್ಕೊಂಡಿದ್ದೇವೆ ನೋಡಿರಿ, ಇದನ್ನು ಹಾಕೊಳ್ಳೋಣ. ಇವಾಗ ಇದನ್ನು ಈ ಥರನೇ ಸುಲಭವಾದಂತಹ ವಿಧಾನದಲ್ಲಿ ಎತ್ತಬೋದು ರೀ. ನೋಡ್ಬೋದು, ನಾವು ಹೋಳಿಗೆಗೆ ಆಯಿಲ್ ಹಾಕಿದಾಗ ಯಾವ ಥರ ಬರುತ್ತೆ ನೋಡಿರಿ, ಅದೇ ಥರನೇ ಬಂದಿದೆ ಮತ್ತು ತೆಳುವಾಗಿನೂ ಬಂದಿದೆ. ಆಮೇಲೆ ಸ್ವಲ್ಪನೇ ಈ ಥರ ಆಯಿಲು ಹಚ್ಬೋದು. ಇವಾಗ ನೋಡ್ಬೋದು ರೀ, ನಮ್ಮದು ಹೋಳಿಗೆನೇ ಇದು ಸ್ವಲ್ಪನೇ ಆಯಿಲ್ ಹಾಕಿ ಮಾಡಿದೆ ನೋಡಿರಿ, ಚೆನ್ನಾಗಾಗಿದೆ ನೋಡಿರಿ. ಹೋಳಿಗೆ ನಮ್ಮದು ಪೂರಿ ಥರ ಊದ್ಕೊಂಡಿದೆ. ಇವಾಗ ನೋಡ್ಬೋದು ರೀ, ನಮ್ಮದು ಹೋಳಿಗೆ ರೆಡಿ ಆಗಿದೆ. ತುಂಬ ಒಂದು ಟೇಸ್ಟ್ ಆದಂಥ ಹೋಳಿಗೆ ನೋಡ್ಬೋದು ರೀ. ನಮ್ಮದು ಒಂದು ಹೋಳಿಗೆನೂ ಹರಿದಿಲ್ಲ. ನಾವು ಕೆಲವೊಂದು ಸತಿ ಮಾಡಬೇಕಾದ್ರೆ ಹೋಳಿಗೆ ಹರಿತದೆ ನೋಡಿರಿ. ಈ ಥರ ನಾವು ಮುಷ್ಟಿಯಲ್ಲಿ ತೊಗೊಂಡ್ರೆ ಒಂದೇ ಮುಷ್ಟಿಯಲ್ಲಿ ಬರ್ತದೆ. ಮತ್ತು ಈ ಥರನೇ ನಾವು ಬಿಚ್ಚಿ ಹಾಕಿದ್ರೂ ನಮ್ಮದು ಹೋಳಿಗೆ ತುಂಬ ಆಯಿಲನ್ನು ಹಿಡ್ಕೊಂಡಿಲ್ಲ ರೀ. ನೋಡ್ಬೋದು, ತುಂಬ ಚೆನ್ನಾಗಿ ನಮ್ಮದು ಹೋಳಿಗೆ ರೆಡಿಯಾಗಿದೆ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.